ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ನಿರ್ದೇಶನವನ್ನು ಕೊಟ್ಟು ತಪ್ಪನ್ನು ಮಾಡಿಕೊಳ್ತಾ ಇಂಥದ್ದೊಂದು ಯೋಚನೆಯನ್ನು ಮಾಡಿದ್ದು ಭಾರತದ ನಿಜವಾದ ಪ್ರಜೆಗಳು. ಈಗ ಸುಪ್ರೀಂ ಕೋರ್ಟ್ನಲ್ಲಿರೋ 34 ಜಡ್ಜ್ಗಳಿಗೂ ಇಂಥದ್ದೊಂದು ಚಿಂತೆ ಶುರುವಾಗಿದೆ. ಅಂದರೆ ನಂಬ್ತೀರಾ? ಖಂಡಿತವಾಗಿ ನಂಬಲೇಬೇಕು. ಒಂಥರ ಸುಪ್ರೀಂ ಕೋರ್ಟ್ ವರ್ಸಸ್ ಕೇಂದ್ರ ಸರ್ಕಾರ ಅನ್ನೋ ರೀತಿ ಇದ್ದ ಗೊಂದಲಗಳು ಈಗ ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ವರ್ಸಸ್ ಸುಪ್ರೀಂ ಕೋರ್ಟ್ ಅನ್ನೋ ಥರ ಆಗಿ ಹೋಗಿವೆ. ಈಗ ಅದೇ ಸುಪ್ರೀಂ ಕೋರ್ಟ್ಗೆ ರಾಷ್ಟ್ರಪತಿಗಳ ಒಂದೇ ಒಂದು ಆದೇಶ ಅಲ್ಲಿರೋ 34 ನ್ಯಾಯಾಧೀಶರನ್ನ ನಡುಗೋ ಹಾಗೆ ಮಾಡ್ತಾ ಇದೆ. ಸದ್ಯಕ್ಕೆ ಅಲ್ಲಿರೋ ನ್ಯಾಯಾಧೀಶರಿಗೆ ದಿಕ್ಕೆಟ್ಟು ಅದ್ಯಾಕೋ ದಿಕ್ಕು ತೋಚದ ರೀತಿ ಆಗೋಗಿದೆ. ಹಾಗಾದರೆ ರಾಷ್ಟ್ರಪತಿಗಳು ಹೊರಡಿಸಿರೋ ಆದೇಶದಲ್ಲಿ ಏನಿದೆ? ಅವರು ಕೇಳಿರೋ ಪ್ರಶ್ನೆಗಳೇನೋ? ಇಷ್ಟು ದಿನ ನಾವೇ ಸರ್ವಾಧಿಕಾರಿಗಳು ಅನ್ನೋ ತರಹದ ತೀರ್ಪುಗಳನ್ನು ಕೊಡ್ತಾ ಇದ್ದ ನ್ಯಾಯಾಧೀಶರು ಕಂಗೆಟ್ಟು ಕುತ್ಕೊಂಡಿರೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸಂವಿಧಾನದಲ್ಲಿರೋದನ್ನ ಬಳಸಿಕೊಂಡು ಸರ್ಕಾರಗಳು ಕಾಯ್ದೆಗಳನ್ನು ಕಾನೂನುಗಳನ್ನು ರೂಪಿಸುತ್ತವೆ. ಆಗಾಗ ಸಿದ್ದರಾಮಯ್ಯನ ಥರದವರು ಮಾತ್ರ ಒಂದಕ್ಕೊಂದು ಸಂಬಂಧ ಇಲ್ಲದ ರೀತಿ ಕಾಯ್ದೆಗಳನ್ನು ಮಾಡಿಕೊಳ್ತಾರೆ. ಅದು ದೇಶದ ಹಿತಕ್ಕಾಗಿ ಅಲ್ಲ, ಕೇವಲ ಅವರ ವೋಟ್ ಬ್ಯಾಂಕುಗಳ ಹಿತಕ್ಕಾಗಿ. ಸರಿಯಾಗಿ ರೂಪಿಸಿದ ಹೊಸ ಕಾಯ್ದೆಗಳು, ಕಾನೂನುಗಳು ಸರ್ಕಾರ ಮತ್ತು ನ್ಯಾಯಾಂಗದ ನಡುವೆ ಘರ್ಷಣೆಗಳು ಆಗಾಗ ಆಗ್ತಾನೆ ಇರುತ್ತವೆ. ಇದು ಇವತ್ತಿಂದ ಇಲ್ಲ ಅಂದ್ರೆ ನಿನ್ನೆಯಿಂದನೂ ಆಗ್ತಾ ಇರೋದಲ್ಲ, ಬಹಳಷ್ಟು ಹಿಂದಿನಿಂದ ಆಗ್ತಾನೆ ಇದೆ. ಆದರೆ ಮೋದಿ ಪ್ರಧಾನಿ ಆದ್ಮೇಲೆ ಇದು ಅತಿಯಾಗಿದ್ದು ಕಾಣಿಸುತ್ತೆ. ಇಲ್ಲಿ 2014ರವರೆಗೂ ಒಂದೇ ಪಕ್ಷ ದೇಶವನ್ನ ಆಳಿ ಹಾಳು ಮಾಡಿತ್ತು, ಅದು ನಮಗೆಲ್ಲ ಗೊತ್ತೇ ಇದೆ. ಮಧ್ಯದಲ್ಲಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದನ್ನು ಬಿಟ್ಟರೆ ಕಾಂಗ್ರೆಸ್ ಪಕ್ಷದ ಕೈಯಲ್ಲೇ ಆಡಳಿತ ಇಷ್ಟು ವರ್ಷ ಇತ್ತು. 2014ರಿಂದ narendra modi ಪ್ರಧಾನಿ ಆದ ಮೇಲೆ ಹೊಸ ಅಲೆ ಎಲ್ಲೋ ಕಾಣಿಸ್ತಾ ಹೋಯ್ತು, ಸೃಷ್ಟಿಯಾಗ್ತಾ ಹೋಯ್ತು. ಯಾವಾಗ ಈ ಹಿಂದಿನ ಸರ್ಕಾರದ ಅಜೆಂಡಾಗಳೆಲ್ಲ ನಿಂತು ಹೋದ್ವೋ ಅದೇ ಸಿಸ್ಟಮಿಂದ ಬಂದ ಕೆಲವರು ಈಗಲೂ ಹೇಳೋದು ಸರ್ಕಾರ bjp ಮತ್ತು ಮೋದಿಯದ್ದು, ಆದರೆ ಸಿಸ್ಟಮ್ ಮಾತ್ರ ನಮ್ಮದೇ ಅಂತ. ಅದೇ ತರಹ ಅದರ ಭಾಗವಾಗಿ ಉನ್ನತ ಸ್ಥಾನದಲ್ಲಿ ಬರೋದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ನ ಉನ್ನತ ಸ್ಥಾನಗಳಲ್ಲಿ ಕೂತ್ಕೊಂಡಿರೋರು ಸಮಯ ಸಿಕ್ಕಾಗೆಲ್ಲ ಮೋದಿ ಸರ್ಕಾರವನ್ನು ಸಂಕಷ್ಟಕ್ಕೆ ತಳ್ಳಿ ಹಿಂದೂಗಳಿಗೆ ಒಂದು ನ್ಯಾಯ, ಮುಸಲ್ಮಾನರಿಗೆ ಒಂದು ನ್ಯಾಯ, ಭಾರತದಲ್ಲಿ ಎರಡೆರಡು ಕಾನೂನುಗಳು, ಎರಡೆರಡು ಸಂವಿಧಾನಗಳು ಇದಾವ ಅನ್ನೋ ಅನುಮಾನವನ್ನು ಬಹಳಷ್ಟು ಜನರಿಗೆ ಈಗಾಗಲೇ ಹುಟ್ಟು ಹಾಕಿದೆ. ಇದನ್ನು ನಾವೆಲ್ಲರೂ ಪ್ರತಿದಿನ ನೋಡ್ತಾನೆ ಇದ್ದೀವಿ. ಈಗ ಸುಪ್ರೀಂ ಕೋರ್ಟ್ ವರ್ಸಸ್ ಕೇಂದ್ರ ಸರ್ಕಾರ ಅನ್ನೋದು ತಾರಕಕ್ಕೇರಿದೆ. ಇದರ ಮಧ್ಯೆಯೇ ಸುಪ್ರೀಂ ಕೋರ್ಟ್ ವರ್ಸಸ್ ರಾಷ್ಟ್ರಪತಿ ಅನ್ನೋ ಮಟ್ಟಕ್ಕೆ ಹೋಗಿ ಕೂತ್ಕೊಂಡಿದೆ. ಈ ಸುಪ್ರೀಂ ಕೋರ್ಟ್ ಅದೆಲ್ಲೋ ಈ ರಾಷ್ಟ್ರಪತಿಗಳು ಕೂಡ ಮೋದಿ ಸರ್ಕಾರದ ಭಾಗ ಅನ್ನಿಸಿದ್ಯೋ ಏನೋ ಗೊತ್ತಿಲ್ಲ. ಇದನ್ನ ದುರಂತ ಅನ್ಬೇಕೋ ಇಲ್ಲ ಅನ್ಯಾಯ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ರಾಷ್ಟ್ರಪತಿಗಳೇ ಭಾಗಿಯಾಗೋ ಪರಿಸ್ಥಿತಿ ಬಂದಿದೆ. ಇದೆಲ್ಲ ಆಗಿದ್ದು ಯಾವಾಗ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಅಂದ್ರೆ ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠ ರಾಷ್ಟ್ರಪತಿಗಳಿಗೆ ನಿರ್ದೇಶನವನ್ನು ಕೊಡುತ್ತೋ ಅಲ್ಲಿಂದ. ಈಗ ಅದೇ ಸುಪ್ರೀಂ ಕೋರ್ಟ್ಗೆ ರಾಷ್ಟ್ರಪತಿಗಳ ಒಂದೇ ಒಂದು ಆದೇಶ ಅಥವಾ ಪ್ರಶ್ನೆಗಳು ಆಘಾತವನ್ನು ಕೊಡ್ತಾ ಇದೆ. ಆ ಒಂದು ಆದೇಶ ಸುಪ್ರೀಂ ಕೋರ್ಟಿನ 34 ನ್ಯಾಯಾಧೀಶರನ್ನು ನಡುಗೋ ಥರ ಮಾಡ್ತಾ ಇದೆ. ಅದೇನು ಮಾಡಬೇಕು ಅನ್ನೋದು ಗೊತ್ತಾಗದೆ ದಿಕ್ಕೆಟ್ಟು ಕೂತ್ಕೊಂಡಿದ್ದಾರೆ. ಈಗ ಎಲ್ಲರೂ ಒಂಥರ ಸರಿಯಾದ ದಾರಿಗೆ ಬರ್ತಾ ಇದ್ದಾರಾ ಅಂತ ಅನ್ನೋ ಅನುಮಾನಗಳು ಬರ್ತಾ ಇದೆ. ಇಲ್ಲ ಇಲ್ಲ, ನಾವು ಕೂಡ ಸಂವಿಧಾನದ ಒಂದು ಭಾಗ, supreme court ಮತ್ತು ನ್ಯಾಯಾಂಗ ವ್ಯವಸ್ಥೆ ಸಂವಿಧಾನಕ್ಕಿಂತ ಏನು ದೊಡ್ಡದಲ್ಲ ಅಂತ ರಾಗವನ್ನು ಎಳಿತಾ ಇದ್ದಾರೆ. ಏನು ಮಾಡೋದು, ಈಗಾಗಲೇ ಟೈಮ್ is over ಅನ್ನೋ ಥರ ಕಾಲ ಮಿಂಚಿ ಹೋಗಿದೆ. ಇಲ್ಲಿ ರಾಷ್ಟ್ರಪತಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಮೊನ್ನೆ ರಾಷ್ಟ್ರಪತಿಗಳು ಕೇಳಿರೋ 14 ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲೇಬೇಕು. ಸುಪ್ರೀಂ ಕೋರ್ಟ್ ಯಾರಿಗೂ ಉತ್ತರವನ್ನು ಕೊಡೋ ಹಾಗಿಲ್ಲ ಅಂತ ಹೇಳೋಕೆ ಆಗಲ್ಲ. ಈಗ ಮತ್ತೆ ಎಲ್ಲ ನ್ಯಾಯಾಧೀಶರು ಒಂದಾಗ್ತಾ ಇದ್ದಾರೆ. ಈಗ ಸಂವಿಧಾನ ಪೀಠ ರಚನೆ ಆಗಬೇಕು. ಈಗಾಗಲೇ ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠ ಸಹಿಯನ್ನು ಹಾಕೋಕೆ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ಗಡುವನ್ನ ನೀಡಿ ಆದೇಶವನ್ನ ಮಾಡಿತ್ತು. ಇದನ್ನ ಸಂವಿಧಾನದಲ್ಲಿ ಏನಾದರೂ ಇದೆಯಾ ಅಂತ ಹುಡುಕಿದ್ರೆ ನಮಗಂತೂ ಸಿಗಲ್ಲ. ಇದು ಎಲ್ಲಿದೆ ತೋರಿಸಿ. ಆ ರೀತಿ ರಾಷ್ಟ್ರಪತಿಗಳಿಗೆ ಸಮಯವನ್ನು ನಿಗದಿ ಮಾಡಬಹುದಾ ಅಂದ್ರೆ ಇಲ್ಲ ಇಲ್ಲ, ನಮಗೆ ಸಂವಿಧಾನವೇ ಅಂತಹ ಅಧಿಕಾರವನ್ನ article 142ರ ಪ್ರಕಾರ ಕೊಟ್ಟಿದೆ ಅಂತ ಹೇಳ್ತಾರೆ. ಅಲ್ಲ ರೀ, ಅದೇ ಸಂವಿಧಾನ ಇನ್ನೊಂದು ಕಡೆ ಹೇಳುತ್ತೆ ರಾಷ್ಟ್ರಪತಿಗಳಿಗೆ ನಿರ್ದೇಶನವನ್ನು ಕೊಡೋದಕ್ಕೆ ಆಗಲ್ಲ ಅನ್ನೋದು. ಆದರೆ ಯಾವುದನ್ನು ಓದಿ ಏನನ್ನೋ ಅರ್ಥ ಮಾಡಿಕೊಂಡು ಹೇಳೋಕೆ ಇವರು ನ್ಯಾಯಾಧೀಶರು, ವಕೀಲರ ಹಾಗೆ ಬಾಯಿಗೆ ಬಂದ ಹಾಗೆ ಮಾತಾಡೋದು ಬೇಕಾಗಲ್ಲ ಅಂತ ನನಗನ್ನಿಸುತ್ತೆ. ಅವರಿಗೂ ಅದು ಗೊತ್ತಿರಬೇಕು. ರಾಜ್ಯಪಾಲರು ವಿರೋಧ ಮಾಡಿದ್ದ ಸುಮಾರು 10 ಬಿಲ್ಗಳನ್ನು ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದ ನಂತರ ಪಾಸ್ ಮಾಡಿಕೊಂಡಿದೆ. ಹಾಗಾದರೆ ದೇಶ ವಿರೋಧಿ ಬಿಲ್ಗಳನ್ನು ತಗೊಂಡು ಬಂದು ಅದಕ್ಕೆ ಸಹಿಯನ್ನು ಹಾಕಿ ಅಂದರೆ 3 ತಿಂಗಳಲ್ಲಿ ಅದಕ್ಕೆ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳು ಅಂಗೀಕಾರ ಮಾಡಿ ಸಹಿಯನ್ನು ಮಾಡಬೇಕಾ? ಇಲ್ಲ ಅಂದರೆ ನಾಳೆ ತಮಿಳುನಾಡು ನಾನು ಪ್ರತ್ಯೇಕ ರಾಷ್ಟ್ರ ಅನ್ನೋ ಬಿಲ್ ತಗೊಂಡು ಬಂದರೆ ಅದನ್ನು ರಾಜ್ಯಪಾಲರು ತಿರಸ್ಕಾರ ಮಾಡಿದರೆ 3 ತಿಂಗಳು ಆದಮೇಲೆ ಅದನ್ನು ಪ್ರತ್ಯೇಕ ರಾಷ್ಟ್ರವನ್ನಾಗಿ ಮಾಡಿಕೊಳ್ಬಹುದಾ? ಇದನ್ನು ನಮ್ಮ ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೇ ಹೇಳ್ತಾರಾ? ಹೇಳಬೇಕಾಗತ್ತೆ. ಇದೆಲ್ಲವನ್ನು ವಿಮರ್ಶೆ ಮಾಡದೆ, ಚಿಂತೆಯನ್ನು ಮಾಡದೆ ಸುಮ್ಮನೆ ಆದೇಶಗಳನ್ನು ಕೊಡ್ತಾ ಇದ್ರೆ ಆಗುತ್ತೇನ್ರಿ? ಅದು ಸಂವಿಧಾನದಲ್ಲಿ ರಾಷ್ಟ್ರಪತಿಗಳಿಗೆ ಆದೇಶವನ್ನು ಮಾಡೋಕ್ಕೆ ಆಗಲ್ಲ ಅಂತ ಇದ್ರು ಆದೇಶವನ್ನು ಮಾಡ್ತಾರೆ. ಅದು ಕೇವಲ ದ್ವಿಸದಸ್ಯ ಪೀಠ ಇದನ್ನು ಮಾಡುತ್ತೆ ಅಂದರೆ ಇದನ್ನು ಏನಂತ ಕರಿಬೇಕೋ ನನಗಂತೂ ಗೊತ್ತಿಲ್ಲ. ಹಾಗಾದರೆ ತಮಿಳುನಾಡು ಸರ್ಕಾರದ ಬಿಲ್ಲುಗಳಿಗೆ ಅಲ್ಲಿನ ರಾಜ್ಯಪಾಲರು ಯಾಕೆ ಸಹಿಯನ್ನು ಮಾಡಿರಲಿಲ್ಲ ಅಂದರೆ, ಅಲ್ಲಿ ತರೋಕೆ ಹೊರಟಿದ್ದ ಬಿಲ್ಲುಗಳಿವೆಯಲ್ಲ, ಕೇಂದ್ರ ಸರ್ಕಾರದ ಜೊತೆ ಅವೆಲ್ಲವೂ ವಾಗ್ವಾದವನ್ನು ಉಂಟು ಮಾಡೋ ತರಹದ ಬಿಲ್ಲುಗಳು. ಅದೊಂಥರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವಿನ ತಿಕ್ಕಾಟಕ್ಕೆ ಕಾರಣ ಆಗಿತ್ತು. ತಮಿಳುನಾಡಿನ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸೆಡ್ಡು ಹೊಡೆದು ಏನೆಲ್ಲ ಮಾತಾಡ್ತಾ ಏನೆಲ್ಲ ಮಾಡ್ತಾ ಇದೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದಕ್ಕೆ ಒಂದು ಚಿಕ್ಕ ಉದಾಹರಣೆ ಅಂದರೆ, ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ನ ವೈಸ್ ಚಾನ್ಸಲರ್ ಅವರನ್ನು ನಿಯುಕ್ತಿ ಮಾಡಬೇಕಾಗಿರೋದು ರಾಜ್ಯಪಾಲರು. ಈಗ ಪ್ರತಿಪಕ್ಷದಲ್ಲಿರೋ ಇಂಡಿ ಕೂಟದ ಪಕ್ಷಗಳು ಅಧಿಕಾರದಲ್ಲಿರೋ ರಾಜ್ಯಗಳು, ಅದು ಕೇರಳ ಆಗಲಿ, ಕರ್ನಾಟಕ ಆಗಲಿ, ತಮಿಳುನಾಡು, ಪಶ್ಚಿಮ ಬಂಗಾಳ, ಇಲ್ಲೆಲ್ಲ UGCಯ ವೈಸ್ ಚಾನ್ಸಲರ್ ಅವರನ್ನು ಆಯ್ಕೆ ಮಾಡೋ ವಿಚಾರಕ್ಕೆ ಇನ್ನೂ ಗೊಂದಲಗಳಿವೆ. ಆದರೆ ಅದೇ BJP ಮತ್ತು ಅದರ ಮೈತ್ರಿಕೂಟಗಳು ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಯಾವುದೇ ಗೊಂದಲಗಳಿಲ್ಲ. ಅಲ್ಲಿ ಎಲ್ಲವನ್ನ ರಾಜ್ಯಪಾಲರೇ ಆಯ್ಕೆ ಮಾಡ್ತಾ ಇದ್ದಾರೆ. ಆದರೆ ಈ ತಮಿಳುನಾಡು ಸರ್ಕಾರ ಮಾತ್ರ ಅದೇ ಬಿಲ್ಲನ್ನು ಪಾಸ್ ಮಾಡಿಕೊಂಡಿದೆ. ಅಲ್ಲಿನ ಸರ್ಕಾರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ತಾ ಇತ್ತು. ಹಾಗಾಗಿ ರಾಜ್ಯಪಾಲರು ಅಲ್ಲಿ ಅಂಥದ್ದೇ ಬಿಲ್ಲುಗಳಿಗೆ ರಾಜ್ಯಪಾಲ ರವಿ ಅವರು ಸಹಿಯನ್ನು ಹಾಕಿರಲಿಲ್ಲ, ಅದನ್ನು ರಾಷ್ಟ್ರಪತಿಗಳಿಗೆ ವರ್ಗಾಯಿಸಿದ್ರು. ಇದೇ ವಿಚಾರವನ್ನು ಹಿಡ್ಕೊಂಡು ತಮಿಳುನಾಡಿನ ಸ್ಟಾಲಿನ್ ಸರ್ಕಾರ ಸುಪ್ರೀಂ ಕೋರ್ಟ್ನ ಬಾಗಿಲನ್ನು ತಟ್ಟಿತ್ತು. ಇಂಥದ್ದೇ ಘಟನೆ ಕೇರಳದಲ್ಲಿ ಆರಿಫ್ ಮೊಹಮ್ಮದ್ ಖಾನ್ ರಾಜ್ಯಪಾಲರಾಗಿದ್ದಾಗ ಅಲ್ಲೂ ಕೂಡ ನಡೆದಿತ್ತು. ಆದರೆ ಇದು ರಾಷ್ಟ್ರಪತಿಗಳಿಗೆ ಆದೇಶವನ್ನು ಕೊಡೋ ಮಟ್ಟಕ್ಕೆ ಹೋಗಿರಲಿಲ್ಲ.
ತಮಿಳುನಾಡಿನ ವಿಚಾರದಲ್ಲಿ ಯಾವಾಗ supreme court ಆದೇಶವನ್ನು ಕೊಡುತ್ತೋ ಆಗ supreme court ಲಗಾಮು ಇಲ್ಲದ ಕುದುರೆ ಆಗಿದೆ, ಇದಕ್ಕೆ ಲಗಾಮು ಹಾಕಲೇಬೇಕು ಅಂತ ರಾಷ್ಟ್ರಪತಿಗಳ ಮಟ್ಟದಲ್ಲಿ ಒಂದು ತಂಡವನ್ನು ರಚನೆ ಮಾಡ್ತಾರೆ. ಆ ತಂಡದಲ್ಲಿ ಅಟಾರ್ನಿ ಜನರಲ್ ವೆಂಕಟರಮಣಿ ಮತ್ತು ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಸೇರಿ ಇನ್ನೊಂದಷ್ಟು ಕಾನೂನು ಅಧಿಕಾರಿಗಳನ್ನು ಸೇರಿಸಿಕೊಂಡು 14 ಪ್ರಶ್ನೆಗಳನ್ನು ಸುಪ್ರೀಂ ಕೋರ್ಟ್ನ ಮುಂದಿಟ್ಟಿದ್ದಾರೆ. supreme court ಹೇಗೆ article 142ರ ಪ್ರಕಾರ ನಮಗೆ ಯಾರನ್ನ ಬೇಕಾದರೂ ಪ್ರಶ್ನೆ ಮಾಡೋ ಅಧಿಕಾರ ಇದೆ ಅನ್ನೋದನ್ನು ಹೇಳಿತ್ತೋ, ಅದೇ ರೀತಿ ರಾಷ್ಟ್ರಪತಿಗಳು ಅವರದ್ದೇ ಆದ ಅಧಿಕಾರ ಇದೆ, ಸಾಂವಿಧಾನಿಕ ಬಿಕ್ಕಟ್ಟು ಇದ್ರೆ ಅದಕ್ಕೆ ಸುಪ್ರೀಂ ಕೋರ್ಟ್ ಕೋರ್ಟಿನ ಸಹಾಯವನ್ನು ಪಡೆಯೋ ಜೊತೆಗೆ ಸುಪ್ರೀಂ ಕೋರ್ಟನ್ನು ಪ್ರಶ್ನೆ ಮಾಡೋ ಅಧಿಕಾರ ರಾಷ್ಟ್ರಪತಿಗಳಿಗೂ ಇದೆ. ಈಗ ಅದನ್ನೇ ಬಳಸಿ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ಗೆ 14 ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನ್ಯಾಯಾಂಗದ ಅಧಿಕಾರ ಏನಿದೆ ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದರಲ್ಲಿ ನ್ಯಾಯಾಧೀಶರ ಪಾತ್ರ ಏನು, ರಾಷ್ಟ್ರಪತಿಗಳ ಪಾತ್ರ ಏನು, ಇದರ ಬಗ್ಗೆ ಕ್ಲಾರಿಟಿ ಕೊಡಿ ಅಂತಿದ್ದಾರೆ. ಕೇವಲ ದ್ವಿಸದಸ್ಯ ಪೀಠ ಸಾಂವಿಧಾನಿಕ ಬಿಕ್ಕಟ್ಟಿಗೆ ರಾಷ್ಟ್ರಪತಿಗಳಿಗೆ ಆದೇಶವನ್ನು ಕೊಡಬಹುದಾ ಅನ್ನೋ ಪ್ರಶ್ನೆಯನ್ನ ಸುಪ್ರೀಂನ ಮುಂದಿಟ್ಟಿದ್ದಾರೆ. ಈಗ ಪ್ರತಿ ಪ್ರಶ್ನೆಗೂ ಉತ್ತರವನ್ನು ಕೊಡಲೇಬೇಕಾದ ಸ್ಥಿತಿಯಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಸಿಕ್ಕಾಕೊಂಡಿದ್ದಾರೆ. ಇನ್ನು ರಾಜ್ಯಪಾಲರ ಮತ್ತು ರಾಷ್ಟ್ರಪತಿಗಳ ಅಧಿಕಾರ ವ್ಯಾಪ್ತಿ ಏನು ಅನ್ನೋದಕ್ಕೂ ಉತ್ತರವನ್ನು ಕೊಡಿ ಅಂತ ಕೇಳ್ತಾ ಇದೆ. ನ್ಯಾಯಾಂಗ ವ್ಯವಸ್ಥೆಯ ಅಧಿಕಾರ ಏನು, ಶಾಸಕಾಂಗದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಹಸ್ತಕ್ಷೇಪವನ್ನು ಮಾಡಬಹುದಾ, ಇದೆಲ್ಲದಕ್ಕೂ ಉತ್ತರವನ್ನು ಕೊಡಬೇಕು. ಯಾಕಂದರೆ ಯಾವುದೇ ಸಾಂವಿಧಾನಿಕ ಬಿಕ್ಕಟ್ಟನ್ನು ಸಾಂವಿಧಾನಿಕ ಪೀಠ ವಿಚಾರಣೆಯನ್ನು ನಡೆಸಿ ನಿರ್ಧಾರವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಈಗ ಸುಪ್ರೀಂ ಕೋರ್ಟಿನ 34 ನ್ಯಾಯಾಧೀಶರು ಏನು ಉತ್ತರವನ್ನು ಕೊಡಬೇಕು ಅನ್ನೋ ಚಿಂತೆಯನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರಪತಿಗಳಿಗೆ ಆದೇಶವನ್ನು ಮಾಡಿ ಇಲ್ಲದನ್ನು ಮೈ ಮೇಲೆ ಎಳೆದುಕೊಂಡ್ವಾ ಅನ್ನೋ ಆತಂಕಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಬಂದಿದ್ದಾರೆ. ಇಲ್ಲಿ ಸಾಂವಿಧಾನಿಕ ಪೀಠಕ್ಕೆ ಯಾಕೆ ಕೆಲವೊಂದು ಬಿಕ್ಕಟ್ಟುಗಳು ಹೋಗುತ್ತವೆ ಅಂದರೆ ಒಬ್ಬೊಬ್ಬ ನ್ಯಾಯಾಧೀಶರ ವ್ಯಾಖ್ಯಾನ ಒಂದೊಂದು ರೀತಿ ಇರುತ್ತೆ. ಒಬ್ಬರು ಒಪ್ಪಿದ್ದನ್ನು ಇನ್ನೊಬ್ಬರು ಒಪ್ಪದೇ ಇರಬಹುದು. ಪ್ರತಿಯೊಬ್ಬರು ಅವರವರ ತೀರ್ಪುಗಳನ್ನು ಅವರವರ ವಿಮರ್ಶೆಗಳನ್ನು ಮಾಡಿ ಅದನ್ನು ಉಲ್ಲೇಖ ಮಾಡಿ ಬರೀತಾರೆ. ಅದರಲ್ಲೂ ರಾಷ್ಟ್ರಪತಿಗಳ ವಿಚಾರ ಬಂದಾಗ ದ್ವಿಸದಸ್ಯ ಪೀಠ ತೀರ್ಪನ್ನು ಇಲ್ಲ ಆದೇಶವನ್ನು ಮಾಡುತ್ತೆ ಅನ್ನೋದಾದರೆ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಅಲ್ಲಿರೋ ನ್ಯಾಯಾಧೀಶರೇ ಮತ್ತೊಮ್ಮೆ ವಿಮರ್ಶೆ ಮಾಡಿಕೊಳ್ಳೋದು ಒಳ್ಳೆಯದು. ಇನ್ನು ಈಗ ತಾನೇ CJI ಆಗಿರೋ br gawayi ಅವರಿಗೆ ಹಳೆಯ CJI Sanjeev Khanna ಎಲ್ಲವನ್ನ ಇವರಿಗೆ ಕೊಟ್ಟು ಒಂಥರ ಸಂಕಷ್ಟವನ್ನು ತಂದಿಟ್ಟ ಹಾಗೆ ಆಗ್ತಾ ಇದೆ. br gawayi ಅವರ ಅಧಿಕಾರ ಇರೋದು ಕೇವಲ 6 ತಿಂಗಳು. ಅದರಲ್ಲಿ ರಾಷ್ಟ್ರಪತಿಗಳ ವಿಚಾರ ಬೇರೆ, ಅದರಲ್ಲಿ ಅವರ 6 ತಿಂಗಳು ಮುಗಿದೇ ಹೋಗುತ್ತೆ. ಆದರೂ ಸಂಜೀವ್ ಖನ್ನಾ ಅವರು ನಿವೃತ್ತಿ ಸಮಯದಲ್ಲಿ ಒಂದು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಅದೇನೆಂದರೆ ನ್ಯಾಯಾಧೀಶರ ಎಲ್ಲ ಸಂಪತ್ತನ್ನು ಘೋಷಣೆ ಮಾಡಬೇಕು ಅನ್ನೋದು. ಗೆಳೆಯರೆ, ಕೊಲಿಜಿಯಂ ಸಿಸ್ಟಮ್ ಬರೋದಕ್ಕೂ ಮೊದಲು ಎಕ್ಸಿಕ್ಯೂಟಿವ್ ಸಿಸ್ಟಮ್ ಇತ್ತು. ಆಗ ಮೊದಲ ಜನರೇಷನ್ನ ವಕೀಲರನ್ನ ಹೆಚ್ಚಾಗಿ ನ್ಯಾಯಾಧೀಶರಾಗಿ ನೇಮಕ ಮಾಡ್ತಾ ಇದ್ರು. ಯಾವಾಗ ಕೊಲಿಜಿಯಂ ಸಿಸ್ಟಮ್ ಬರುತ್ತೋ ಅವತ್ತಿಂದ ಎರಡನೇ ಮತ್ತು ಮೂರನೇ ಜನರೇಷನ್ನ ವಕೀಲರನ್ನ ಇಲ್ಲಿ ನ್ಯಾಯಾಧೀಶರಾಗಿ ಆಯ್ಕೆ ಮಾಡಲಾಗ್ತಾ ಇದೆ. ಇಲ್ಲಿ ಒಂಥರ ಕುಟುಂಬ ರಾಜಕಾರಣದ ತರ ಕುಟುಂಬ ನ್ಯಾಯಾಧೀಶರೇ ಆಯ್ಕೆ ಆಗ್ತಾ ಇದ್ದಾರೆ. ಈಗ ಅದೇ ಕೊಲಿಜಿಯಂ ಸಿಸ್ಟಮ್ ಮೇಲೆ ಜನರು ಪ್ರಶ್ನೆಗಳನ್ನ ಕೇಳೋಕೆ ಶುರು ಮಾಡಿದ್ದಾರೆ. ಹಾಗಾಗಿ ಸರ್ಕಾರ ಕಮಿಟಿಯನ್ನು ರಚನೆ ಮಾಡೋ ನಿರ್ಧಾರ ತಗೊಂಡಿದೆ. ಮಾಜಿ ಸಿಜೆಐ ಚಂದ್ರಚೂಡ್ ಅವರ ತಂದೆ ಇದೇ ಸುಪ್ರೀಂ ಕೋರ್ಟಿನ ಸಿಜೆಐ ಆಗಿದ್ರು. ಈಗ ನಿವೃತ್ತಿಯಾದ ಸಂಜೀವ್ ಖನ್ನಾ ಅವರ ಚಿಕ್ಕಪ್ಪ ಹಂಸರಾಜ್ ಖನ್ನಾ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ಇದೇ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ರು. ಇನ್ನು ಈಗ ಸಿಜೆಐ ಆಗಿರೋ br gawayi ಅವರು ಅವರ ತಂದೆ ಕಾಂಗ್ರೆಸ್ನ ಸಂಸದರಾಗಿದ್ದವರು, ಜೊತೆಗೆ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದ್ದಾಗ ಮೂರು ಮೂರು ಬಾರಿ ರಾಜ್ಯಪಾಲರಾಗಿದ್ದವರು. ಇವರೆಲ್ಲ ನೇರವಾಗಿ ಯಾವುದೋ ಪಕ್ಷಗಳ ಜೊತೆ ಗುರುತಿಸಿಕೊಂಡ ಕುಟುಂಬದವರು ಸಿಜೆಐ ಆಗ್ತಾ ಇದ್ದಾರೆ. ಈಗ ಹೇಳ್ರಿ, ಮೊದಲಿದ್ದ ಎಕ್ಸಿಕ್ಯೂಟಿವ್ ಸಿಸ್ಟಮ್ ಇರಬೇಕಾ ಅಥವಾ ಕೊಲಿಜಿಯಂ ಸಿಸ್ಟಮೇ ಮುಂದುವರಿಬೇಕಾ ಅಂತ. ಇದು ಗೆಳೆಯರೆ, ರಾಷ್ಟ್ರಪತಿಗಳ ವಿಚಾರಕ್ಕೆ ಆದೇಶವನ್ನು ಕೊಟ್ಟು ಈಗ ರಾಷ್ಟ್ರಪತಿಗಳು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋಕೆ ಒದ್ದಾಡ್ತಾ ಇರೋ ಸುಪ್ರೀಂ ನ್ಯಾಯಾಧೀಶರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.